ಕಾಫಿ ಬೆಳೆಗಾರರ ಇತ್ತೀಚಿನ ದಿನಗಳ ಸಮಸ್ಯೆಗಳು ಏನು ಅಂತಕ್ಕಂಥದ್ದನ್ನು ವಿಷಯವನ್ನು ಸಂಗ್ರಹ ಮಾಡಲಿಕ್ಕೂ ಅನುಕೂಲ ಆಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ.
ನಟ್ಟು ಇದು ಸ್ಟ್ಯಾಂಡಾ?
ಈಗಾಗಲೇ ಮೊನ್ನೆ ದಿನ ಕೇಂದ್ರದ ಸಚಿವರು ಪ್ರಹ್ಲಾದ್ ಜೋಶಿ ಅವರು, ರಾಜ್ಯದ ವಿದ್ಯುತ್ ಶಕ್ತಿ ಸಚಿವರು ಜಾರ್ಜ್ ಅವರು, ಹಲವಾರು ಬಹುಶಃ ಶಾಸಕರುಗಳು ಸಹ ಮೊನ್ನೆ ಮೊದಲನೇ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಶಾಸಕರು, ಈ ಭಾಗದ ಶಾಸಕರು.
ಸರ್ ತಳ್ಳಿ ಯಾರು ಸರ್ ಅವರು?
ನಾನು ಈ ಒಂದು ಸಂಶೋಧನಾ ಕೇಂದ್ರಕ್ಕೆ ಇಲ್ಲಿಯ ರಿಸರ್ಚ್ ಮಾಡ್ತಕ್ಕಂಥ ನಮ್ಮ ವಿಜ್ಞಾನಿಗಳಿಗೆ 3 ದಿನ ಈ ಒಂದು ಕಾರ್ಯಕ್ರಮ ಏನು ನಡೀತಾ ಇದೆ, ಈ 3 ದಿನಕ್ಕೆ ಇದು ಸೀಮಿತ ಆಗಬಾರದು.
ಮಾತಾಡ್ತಾರೆ.
ಮುಂದಿನ ದಿನಗಳಲ್ಲಿ 3 ದಿನಗಳ ವೇದಿಕೆಯಲ್ಲಿ ಬರ್ತಕ್ಕಂಥ ಕಾಫಿ ಬೆಳೆಗಾರರಿಗೆ ಏನು ಇತ್ತೀಚಿನ ಕ್ಲೈಮೇಟ್ ಚೇಂಜ್ ಏನಿದೆಯಲ್ಲ, ನಾವು ಯಾರು ಊಹೆ ಮಾಡಲಿಕ್ಕೂ ಆಗಲ್ಲ. ಇವತ್ತು ಯಾವ ರೀತಿಯಲ್ಲಿ ನಮ್ಮ ಕಾಫಿ ಬೆಳೆಗಾರರ ಆರ್ಥಿಕ ಸಂಕಷ್ಟಗಳನ್ನು ಬಗೆಹರಿಸಲಿಕ್ಕೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಅವ್ರಿಗೆ ಹೇಳಿದ್ದೀನಿ, ಸಂಪೂರ್ಣ ಮಾಹಿತಿ ಕೊಟ್ಟರೆ ಅದರ ಬಗ್ಗೆ ನಾನು ಕೇಂದ್ರದಲ್ಲಿ ಚರ್ಚೆ ಮಾಡಿ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕಾಫಿ ಬೆಳೆಗಾರರ ಜೊತೆ ಇರ್ತೇನೆ. ಈಗ ಬರ್ಬೇಕಾದ್ರೆ ಯಾರೊಬ್ಬರು ಯುವಕರು ಹೇಳ್ತಾ ಇದ್ರು ನನಗೆ, ನಾನು ಅದಕ್ಕೆ ಫುಲ್ ಡೀಟೇಲ್ ಕೊಡಿ ಅಂತ ಹೇಳಿದ್ದೀನಿ. ಆ ಮಾಹಿತಿಗಳು ದೊರಕಿದ್ರೆ ನಾನು ಮಾತಾಡ್ತೀನಿ.
ಸರ್, ಇದನ್ನ ಹೊರತುಪಡಿಸಿ ರಾಜಕೀಯವಾಗಿ ಕುರ್ಚಿ ಫೈಟ್ ಭಾರಿ ನಡೀತಿದೆ ಸರ್. DK Shivakumar ಅವರು
ಕುರ್ಚಿ ಫೈಟ್ ನಮಗೆ ಯಾಕೆ ಬರ್ತದೆ? ಈಗ 136 ಸೀಟ್ ಇದೆ. ಅವರು ಜನಕ್ಕೆ ಮನರಂಜನೆ ಕೊಡೋದಕ್ಕೆ ಪ್ರತಿನಿತ್ಯ ಕುರ್ಚಿ ವಿಷಯ ಎತ್ಕೊಂಡಿದ್ದಾರೆ. ಈಗಾಗಲೇ 3 ವರ್ಷ ಮುಗೀತಾ ಇದೆ. ನಮ್ಗೆ ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಮುಖ್ಯಮಂತ್ರಿಗಿರಿ ಹಿಡಿತಾರೆ, ಇದು ನಮ್ಮ ಮುಂದಿರ್ತಕ್ಕಂಥದ್ದಲ್ಲ. ಇವತ್ತು ರಾಜ್ಯದಲ್ಲಿ ಕಳೆದ 3 ವರ್ಷದಲ್ಲಿ ಕೃಷಿಯನ್ನು ಅವಲಂಬಿತವಾಗಿ ಬದುಕ್ತಾ ಇರತಕ್ಕಂಥ ಗ್ರಾಮೀಣ ಪ್ರದೇಶದ ಕೃಷಿಕರ ಪರಿಸ್ಥಿತಿ ಏನಾಗಿದೆ, ಅದಕ್ಕೆ ಈ ಸರ್ಕಾರ ಏನು ಮಾಡಬೇಕು? ಮಂತ್ರಿನೇ ಹೇಳ್ತಾರೆ, ಕಂದಾಯ ಸಚಿವರು, ಈ ಕಳೆದ 2 ವರ್ಷದಲ್ಲಿ 1,02,000 ಕೋಟಿ ಅನಾಹುತಗಳಾಗಿದೆ ಅಂತ, 1,000 ಕೋಟಿ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾರೆ. 1 ಲಕ್ಷ ಕೋಟಿಗೆ 1,000 ರೂಪಾಯಿ ಕೊಟ್ಟು 1,000 ಕೋಟಿ ಕೊಟ್ಟರೆ ಯಾವ ರೀತಿ ರೈತರನ್ನ ವಿಶ್ವಾಸಕ್ಕೆ ತಗೊಂಡು ಆತ್ಮಸ್ಥೈರ್ಯ ತುಂಬ್ತಾರೆ. ನನಗೂ ಬೇಕಾಗಿರೋದು ರಾಜ್ಯದ ಅಭಿವೃದ್ಧಿ. ಈ ಸರ್ಕಾರಕ್ಕೆ 5 ವರ್ಷದ ಸರ್ಕಾರ ಕೊಟ್ಟಿದ್ದಾರೆ. ನಮ್ಗೆ ಯಾರು ಮುಖ್ಯಮಂತ್ರಿ ಆದರೆ ನಮಗಾಗಬೇಕಾಗಿರೋದೇನು? ನಮಗೆ ಬೇಕಾಗಿರೋದು 5 ವರ್ಷದ ಸರ್ಕಾರ ಎಲ್ಲೆಲ್ಲಿ ಅನಾಹುತಗಳಾಗಿದೆ, ಎಲ್ಲಿ ಸಮಸ್ಯೆಗಳಿದೆ, ನಾಡಿನ ಜನತೆಯ ಹಣವನ್ನು ಲೂಟಿ ಹೊಡಿದೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಇದು ನಾನು ಹೇಳ್ತಕ್ಕಂಥದ್ದು. ಈ ಸರ್ಕಾರಕ್ಕೆ ನನಗೆ ಬರಬೇಕಾದ್ರೆ ನೋಡಿದೆ, ಇಲ್ಲಿ ನಾನು ಹೆಲಿಕಾಪ್ಟರ್ ಬರಲಿಲ್ಲ, ಹುಷಾರಿಲ್ಲ ನನಗೆ. ಆದರೂ ಸಹ ನಾನು ರಸ್ತೆ ಮುಖಾಂತರ ಯಾಕೆ ಬಂದೆ? ಬಹುಶಃ ಇಲ್ಲಿ ಬರೋ ಮಂತ್ರಿಗಳು ಯಾರು ರಸ್ತೆ ಮುಖಾಂತರ ಬರ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಬೇರೆ 47 ಕೋಟಿ ಏನೋ ಮುಖ್ಯಮಂತ್ರಿಗಳ ಹೆಲಿಕಾಪ್ಟರ್ ಹಾರಾಟಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ತಪ್ಪು ಅಂತ ನಾನು ಹೇಳಲ್ಲ. ಈಗ ನೋಡಿ, ನೆನ್ನೆ ಮಳವಳ್ಳಿ 1 ಗಂಟೆ ಜರ್ನಿ, ಅದಕ್ಕೂ ಹೆಲಿಕಾಪ್ಟ್ರು. ಮೈಸೂರಿಂದ ಚಾಮರಾಜನಗರ ಒಂದು ಅರ್ಧ ಗಂಟೆ ಜರ್ನಿ, ಅಲ್ಲಿಗೂ ಹೆಲಿಕಾಪ್ಟ್ರು. ಇದೇನಾದ್ರು ಅರ್ಥ ಇದೆಯಾ? ಇಲ್ಲಿ ರಸ್ತೆಗಳು ನೋಡಿದ್ರೆ ಅಭಿವೃದ್ಧಿ ಅಭಿವೃದ್ಧಿ ಏನು ಮಾಡಿದೀವಿ ಅಂತಾರೆ ಮುಖ್ಯಮಂತ್ರಿಗಳು. ಏನು ಅಭಿವೃದ್ಧಿ ಮಾಡಿದ್ದಾರೆ? ಮಾತೆತ್ತಿದರೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತಾರೆ. ಯಾವ ರೀತಿ ಕೇಂದ್ರ ಸರ್ಕಾರದಿಂದ ವಿಶ್ವಾಸ ಮೂಡಿಸ್ಕೊಂಡು ಕೆಲಸ ಮಾಡಿಸ್ಕೋಬೇಕು ಅನ್ನೋ ಕನಿಷ್ಠ ತಿಳುವಳಿಕೆನೂ ಇಲ್ಲದೆ ಇರತಕ್ಕಂಥ ಸರ್ಕಾರ ಇವು. ಏನು ಮಾಡೋದು? ಇದು ನಡೀತಾ ಇರ್ತಕ್ಕಂಥ. ನನಗೆ ಅದಕ್ಕೆ ಕುರ್ಚಿ ಬಗ್ಗೆ ನನಗೆ ಆಸಕ್ತಿ ಇಲ್ಲ. ಜನ 5 ವರ್ಷ ಸರ್ಕಾರ ಕೊಟ್ಟಿದ್ದಾರೆ, ಒಳ್ಳೆ ಸರ್ಕಾರ ಕೊಡಿ. ನಾನು ನಿನ್ನೆ ಹಾಸನದಲ್ಲಿ ಹೇಳಿದೆ ಒಂದು ಮಾತು ಮುಖ್ಯಮಂತ್ರಿಗಳಿಗೆ. ಪಾಪ ಟ್ರಂಪ್ ತುಂಬ ಹಿಂಸೆಲಿದ್ದಾರೆ ಈಗ, ಅವ್ರಿಗೆ ಸರಿಯಾದ ಎಕನಾಮಿಕ್ಸ್ ಸಿಕ್ಕಿಲ್ಲ, ಆರ್ಥಿಕ ಸಚಿವರು. ಅದಕ್ಕೆ ನಿನ್ನೆ ಹೇಳಿದೆ, ಇವರು ಭಾಳ ದಾಖಲೆಯ ಕರ್ನಾಟಕದಲ್ಲಿ ಬಜೆಟ್ ಮಂಡನೆ ಮಾಡಿ ಒಂದು ಐತಿಹಾಸಿಕವಾದಂಥ ಒಂದು ಅಕ್ಷರಗಳಲ್ಲಿ ಬರೆದಿಟ್ಕೊಂಡ್ಬಿಟ್ಟವ್ರೆ. ಪಾಪ ಇಲ್ಲಿಗೆ ಅವರು ಸಣ್ಣ ಸಣ್ಣ ಆಗ್ಬಿಡ್ತಾರೆ. ಕರ್ನಾಟಕ ರಾಜ್ಯದ ಆರ್ಥಿಕ ಬಜೆಟು ಬಹಳ ಸೀಮಿತ.
ಸೀಮಿತ ಆಗೋದು ಬೇಡ.
ಟ್ರಂಪ್ ಪಾಪ ಇಡೀ ವರ್ಲ್ಡ್ಗೆ ಏನೋ ಮಾಡಬೇಕು ಅಂತ ತಾರೀಫ್ನಲ್ಲಿ ಹೊರಟವ್ರೆ. ತಾರೀಫ್ನಲ್ಲಿ ಯಾವ ರೀತಿ ಹೊಸ ಹೊಸ ತೆರಿಗೆ ಹಾಕ್ಬೋದು ಅಂತಕ್ಕಂಥಲ್ಲಿ ಎಕ್ಸ್ಪರ್ಟು ಇದ್ದಾರೆ ಇವರು ಸಿದ್ದರಾಮಯ್ಯನವರು. ನಾನು ಅದಕ್ಕೆ ಹೇಳಿದೆ, ಸುಮ್ಮನೆ ಪಾಪ ಟ್ರಂಪ್ ಒದಾಡ್ತಿದ್ದಾರೆ, ಅಲ್ಲಿ ಅವ್ರ ಜೊತೆ ಹೋಗಿ ಅವ್ರಿಗೆ ಸ್ವಲ್ಪ ಸಹಕಾರ ಕೊಟ್ಬಿಡೋದು ಒಳ್ಳೆಯದು. ಕರ್ನಾಟಕ ರಾಜ್ಯ ಕ್ಷೇಮವಾಗಿರುತ್ತೆ.
ಸರ್, ನಿಮ್ಮ ಸೋರ್ಸ್ ಏನು ಹೇಳುತ್ತೆ ಸರ್? ಈ ಬಜೆಟ್ನ ಯಾರು ಮಂಡನೆ ಮಾಡ್ತಾರೆ ಅಂದರೆ ಬಜೆಟ್ಗೆ ಇಬ್ಬರು ಕೂಡ ತಯಾರಿ ನಡೆಸ್ತಾ ಇದ್ದಾರಂತೆ ಸರ್.
ಹಾಂ,
DK ಶಿವಕುಮಾರ್ ಅವರು ತಯಾರಿ ನಡೆಸ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ತಯಾರಿ ನಡೆಸ್ತಾ ಇದ್ದಾರೆ ಅನ್ನೋ ಒಂದು ನಿಮ್ಮ ಸೋರ್ಸ್ ಏನಿದೆ?
ಯಾರು ಅಲ್ಲಿಗೆ ರಾಜ್ಯದ ಜನತೆ ಮೇಲೆ ಇವರೆಷ್ಟು ತೆರಿಗೆ ಜಾಸ್ತಿ ಹಾಕಬೇಕು, ಇವರೆಷ್ಟು ತೆರಿಗೆ ಹಾಕಬೇಕು, ಸಾಲ ಇವರೆಷ್ಟು ಮಾಡಬೇಕು, ಇವರೆಷ್ಟು ಮಾಡಬೇಕು ಸಾಲ, ಆ ಕಾಂಪಿಟೇಷನಲ್ಲಿ ಹೊರಟಿರ್ಬೋದೇನೋ ಗೊತ್ತಿಲ್ಲ ನನಗೆ.
ಅಲ್ಲ, ನಿಮ್ಮ ಸೋರ್ಸ್ ಏನು ಹೇಳುತ್ತೆ ಸರ್, ಯಾರು ಬಜೆಟ್ ಮಂಡನೆ ಮಾಡ್ತಾರೆ ಅಂತ ಸರ್?
ಬಜೆಟ್ ಈಗ ಸಿದ್ದರಾಮಯ್ಯ ನಾನೇ ಮಾಡ್ತೀನಿ ಅಂತ ಹೇಳ್ಕೊಂಡವ್ರೆ.
ಅಲ್ಲ, ಇಬ್ರು
ಇವ್ರಿಗೆ ಅದೆಂಥದ್ದು 45 ದಿವಸದಲ್ಲಿ ದೇವ್ರ ಜೊತೆ ಮಾತಾಡೋರಂತಲ್ಲ, 45 ದಿವಸದಲ್ಲಿ ದೇವರು ಇವರ ಆಸೆ ನೆರವೇರಿಸ್ತಾರೆ ಅಂತ ಹೇಳ್ಕೊಂಡವ್ರೆ. ಈ 45 ದಿವಸದಲ್ಲಿ ಏನಾಗುತ್ತೆ ಅನ್ನೋದು ಇವರಿಗೆ ನೋಡೋಣ. ಅವ್ರು ಮುಂದಿನ 3 ಬಜೆಟು ನಾನೇ ಮಾಡ್ತೀನಿ ಅಂತಾರೆ ಸಿದ್ದರಾಮಯ್ಯನವರು. ಸದ್ಯಕ್ಕಂತೂ ಅವರೇ ಇದ್ದಾರೆ ಮುಖ್ಯಮಂತ್ರಿಯಾಗಿ. ಅಂದ ಬಜೆಟ್ ಅವ್ರು ಮಾಡ್ತಾರೆ ಅಂತಕ್ಕಂಥ ಎಲ್ಲರ ನಿರೀಕ್ಷೆ.
ಸರ್, ಕಲಾಪನ ಕೂಡ ನೀವು ಕೂಡ ಗಮನಿಸಿದ್ದೀರಾ ಸರ್? ಅಂದ್ರೆ ವಿರೋಧ ಪಕ್ಷವಾಗಿ ಮೈತ್ರಿ ಪಕ್ಷಗಳು ಸರ್ಕಾರವನ್ನ ಕಟ್ಟಿ ಹಾಕುವಲ್ಲಿ ಎಲ್ಲ ಒಂದ್ ಕಡೆ ವಿಫಲವಾಯ್ತಾ ಅಂತ.
ಮಾತಾಡೋಕ್ಕೆ ಬಿಡಲ್ವಲ್ಲ ವಿರೋಧ ಪಕ್ಷಕ್ಕೆ, ಮಾತಾಡೋದಕ್ಕೆ ಬಿಡಲ್ಲ, ಮುಕ್ತವಾದ ಅವಕಾಶವೇ ಇಲ್ಲ.
ಅದು ಸಮರ್ಥ
ನಾನು ನೋಡ್ತಾ ಇದ್ದೀನಿ,
ನಿಮ್ಮ ಅನುಪಸ್ಥಿತಿ ಕಾಡ್ತಾ ಅಂತ ಸರ್.
ಯಾರ ಅನುಪಸ್ಥಿತಿನೂ ಕಾಡಲ್ಲ, ಯಾರೂ ಅನಿವಾರ್ಯನೂ ಅಲ್ಲ,
ಎಲ್ಲ ಬಿಲ್ಗಳೆಲ್ಲ ಗಲಾಟೆ ಮಧ್ಯೆ ಪಾಸ್ ಮಾಡ್ತಾರೆ.
ಅನಿವಾರ್ಯನೂ ಅಲ್ಲ. ಇವತ್ತು ಹಲವಾರು ರೀತಿಯ ಬಿಲ್ಲುಗಳು ಚರ್ಚೆಗಳೇ ಆಗದೆ ಪಾಸ್ ಮಾಡ್ಕೊಂಡಿರೋದು ನಾವು ನೋಡ್ತಾ ಇದ್ದೇವೆ. ವಿರೋಧ ಪಕ್ಷಗಳಿಗೆ ಮಾತಾಡ್ಲಿಕ್ಕೆ ಹೊರಟ್ರೆ ಮಾತು ಕಡಿಮೆ ಮಾಡಿ ನಿಲ್ಲಿಸಿ ನಿಲ್ಲಿಸಿ ಅಂತಕ್ಕಂಥದ್ದು ನಾನು ಟಿವಿಗಳಲ್ಲಿ ನೋಡ್ತಾ ಇದ್ದೆ.
ಯಾಕಂದ್ರೆ 500 ಕೋಟಿ ವಿಚಾರನ ಸರ್, ಗೃಹ 5,000 ಕೋಟಿ ಸರ್, ಆ ವಿಚಾರನ ಆಡಳಿತ ಪಕ್ಷವೂ ಕೂಡ ಲಘುವಾಗಿ ಪರಿಗಣಿಸ್ತು, ವಿಪಕ್ಷವೂ ಕೂಡ ಅಷ್ಟೇನು ಗಂಭೀರವಾಗಿ ಪರಿಗಣಿಸಲಿಲ್ಲ ಅನ್ನೋದೊಂದು.
5,000 ಕೋಟಿ, ನಾನು ನಿನ್ನೆ ಹೇಳಿದೆ. ಅದಕ್ಕೇನೆ 5,000 ಕೋಟಿಯ ಮಾರ್ಚ್ ಏಪ್ರಿಲ್ ಫೆಬ್ರವರಿದು ಮಾಹಿತಿನೇ ಇಲ್ಲ ಅಂತಕ್ಕಂಥದ್ದು ಮುಖ್ಯಮಂತ್ರಿ ಹೇಳಿದ್ರೆ ಅಲ್ಲಿಗೆ ಈ ಖಜಾನೆ ಕೆಲಸ ಯಾವ ರೀತಿ ನಡೀತಾ ಇದೆ, ಮಾಹಿತಿ ಕೊರತೆಯಿಂದ ಆಗಿದೆ ಅಂತ ಹೇಳಿ ಹೇಳ್ತಾರೆ ಮುಖ್ಯಮಂತ್ರಿಗಳು.
ಹೌದು ಸರ್.
ಇದು ಈಗ ನಾವು ಡಿಸೆಂಬರ್ ತಿಂಗಳು ಮುಂದಿನ 26ರ ಜನವರಿ ಬರ್ತಾ ಇದೀವಿ ಇನ್ನೊಂದು ವಾರಕ್ಕೆ. ಕಳೆದ ಮಾರ್ಚು ಏಪ್ರಿಲ್ ಫೆಬ್ರವರಿ ತಿಂಗಳಲ್ಲಿ 5,000 ಕೋಟಿ ದುಡ್ಡನ್ನು ಅಕೌಂಟ್ಗೆ ಆಗಿದೆ. ಅದು ಎಲ್ಲಿಗೆ ಹೋಗಿದೆ ದುಡ್ಡು? ತನಿಖೆಯನ್ನು ನಡೆಸ್ತಾರೆ. ಪಾಪ ಮೊನ್ನೆ ನೋಡಿ, ಈ ಸರ್ಕಾರಕ್ಕೆ ಒಂದು ಮಾನವೀಯತೆ ಇಲ್ಲ ಅನ್ನೋದಕ್ಕೆ ಅದ್ಯಾವುದೋ ಕೋಗಿಲು ಅಂತ ಗ್ರಾಮದಲ್ಲಿ ಮಳೆ ಅಂತೀನಿ ಸಾರಿ, ಚಳಿ ಇದೆ, ಗರ್ಭಿಣಿ ತಾಯಂದರು ಅಲ್ಲಿ 150-200 ಮನೆ ಬುಲ್ಡೋಸ್ ಮಾಡ್ತಾರೆ. ಎಷ್ಟು ಜನ ಶ್ರೀಮಂತರುಗಳು ಸುಳ್ಳು ಸುಳ್ಳು ದಾಖಲೆ ಸೃಷ್ಟಿ ಮಾಡಿದ್ರನ್ನ ಮಾಡವ್ರೆ.
ಕೆರೆ ಒಳಗೆ.
ಇನ್ನು ನಿಮ್ಮ ಮಂತ್ರಿಗಳದೇ ಅದು ಏನಪ್ಪ ಗೊತ್ತಿಲ್ಲ, 21 ಎಕರೆ ಖರಾಬ್ ಭೂಮಿ ಅಂತಾರೆ. ಅವ್ರು ನೋಡಿದ್ರೆ ಮೈಸೂರು ಮಹಾರಾಜರಿಗೆ ನಮ್ಮ ತಾತ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಂಡಿರೋದು ಅಂತಾರೆ ಮೈಸೂರು ಮಹಾರಾಜರನ್ನ ಅವ್ರು ಹೇಳೋದು. ಆ ಕಾಲದಲ್ಲಿ ಇವ್ರು ಹುಟ್ಟಿದ್ರೋ ಇಲ್ಲೋ ಗೊತ್ತಿಲ್ಲ ನನಗೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.